ಭಾರೀ ಪ್ರಮಾಣದ ಗೋಲ್ಡ್ ಸ್ಮಗ್ಲಿಂಗ್ ಪ್ಲಾನ್ ಮಾಡಿದ್ಲಾ ರನ್ಯಾ? ದುಬೈನಲ್ಲಿ ಎರಡು ವರ್ಷಕ್ಕೆ ವೀಸಾ ಪಡೆದಿದ್ಲು ಸ್ಯಾಂಡಲ್ವುಡ್ ನಟಿ. ಎಂಬತ್ಮೂರು ಲಕ್ಷ ರೂಪಾಯಿ ನೀಡಿ ಎರಡು ವರ್ಷಗಳ ರೆಸಿಡೆಂಟ್ ವೀಸಾ ಪಡೆದಿದ್ಲು. ಎಂಬತ್ಮೂರು ಲಕ್ಷ ಹಣವನ್ನ ನೀಡಿ ಎರಡು ವರ್ಷಗಳ ರೆಸಿಡೆಂಟ್ ವೀಸಾ ಇದು. ಮೂರು ಸಾವಿರದ ಐನೂರು ದಿರಂ ನೀಡಿ ಎರಡು ವರ್ಷಗಳ ಕಾಲಕ್ಕೆ ರೆಸಿಡೆನ್ಸ್ ವೀಸಾ ಪಡ್ಕೊಂಡಿದ್ಲು. ಎರಡು ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಹೋಗಿ ಬರೋದಕ್ಕೆ ಆಕೆಗೆ ಅವಕಾಶ ಇತ್ತು. ಡಿಆರ್ಐ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಯನ್ನ ರನ್ಯಾ ರಾವ್ ಬಿಚ್ಚಿಟ್ಟಿದ್ದಾಳೆ. ಎರಡು ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಈಕೆ ದುಬೈಗೆ ಹೋಗಿ ಬರ್ಬೋದು. ಕಳೆದ ಹದಿನೈದು ದಿನದಲ್ಲೇ ನಾಲ್ಕು ಬಾರಿ ಹೋಗಿದ್ದಾಳೆ. ಇನ್ನು ಎರಡು ವರ್ಷದಲ್ಲಿ ಎಷ್ಟು ಸಲ ಈಕೆ ದುಬೈಗೆ ಹೋಗಿ ಬರ್ತಾ ಇದ್ಲು, ಎಷ್ಟು ಚಿನ್ನದ ಸ್ಮಗ್ಲಿಂಗ್ ಅನ್ನ ಹಾಗಾದ್ರೆ ನಡೆಸೋ ಪ್ಲಾನ್ ಅನ್ನ ಇಟ್ಕೊಂಡಿದ್ಲು ಈಕೆ. ಈ ಬಗ್ಗೆ ಡಿಆರ್ಐ ವಿಚಾರಣೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಯನ್ನ ಈಕೆ ಬಾಯ್ಬಿಟ್ಟಿದ್ದಾಳೆ. ಎಂಬತ್ಮೂರು ಲಕ್ಷ ಹಣ ನೀಡಿ ಎರಡು ವರ್ಷಕ್ಕೆ ವೀಸಾ ಪಡ್ಕೊಂಡಿದ್ಲು, ದುಬೈ ವೀಸಾ. ಭಾರೀ ಪ್ರಮಾಣದ ಗೋಲ್ಡ್ ಸ್ಮಗ್ಲಿಂಗ್ ಪ್ಲಾನ್ ಮಾಡಿದ್ಲ ಹಾಗಾದ್ರೆ ರನ್ಯಾ? ಹೇಳೋರ್ ಕೇಳೋರ್ ಯಾರೂ ಇಲ್ಲ, ಏರ್ಪೋರ್ಟ್ ನಲ್ಲಿ ಯಾರೂ ತನ್ನನ್ನ ಹಿಡಿದು ನಿಲ್ಸೋದಿಲ್ಲ ಅನ್ನೋ ಅತಿಯಾದ ಕಾನ್ಫಿಡೆನ್ಸ್ ಈಕೆಗಿತ್ತು. ಬಹಳ ಸಲೀಸಾಗಿ ಸ್ಮಗ್ಲಿಂಗ್ ನಡೀತಾ ಇತ್ತು. ಯಾಕಂದ್ರೆ ಯಾವುದೇ ಚೆಕಿಂಗ್ ಇಲ್ಲದೆ ಈಕೆ ಏರ್ಪೋರ್ಟ್ ನಿಂದ ಆರಾಮಾಗಿ ಹೊರಗಡೆ ಬರ್ತಾ ಇದ್ಲು. ಸೆಕ್ಯೂರಿಟಿ ಚೆಕ್ ಅನ್ನೋದೇ ಬಹಳ ದೊಡ್ಡ ತಲೆನೋವು ಏರ್ಪೋರ್ಟ್ ನಲ್ಲಿ. ಆದ್ರೆ ಈಕೆಗೆ ಆ ತಲೆನೋವೇ ಇಲ್ಲ. ಆರಾಮಾಗಿ ಎಂಟ್ರಿ ಎಕ್ಸಿಟ್ ಅನ್ನ ಪಡ್ಕೊಂಡು ಬರ್ತಾ ಇದ್ಲು. ಆ ಕಾರಣಕ್ಕಾಗಿ ದುಬೈನಲ್ಲಿ ಎರಡು ವರ್ಷಕ್ಕೆ ವೀಸಾ ಪಡೆದಿದ್ಲು. ಈ ವೀಸಾ ಇದ್ದಿದ್ದಕ್ಕೆ ಎರಡು ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಹೋಗಿ ಬರೋದಕ್ಕೆ ಅವಕಾಶ ಇತ್ತು. ಭಾರೀ ಪ್ರಮಾಣದ ಗೋಲ್ಡ್ ಸ್ಮಗ್ಲಿಂಗ್ ಪ್ಲಾನ್ ಮಾಡಿದ್ಲಾ ರನ್ಯಾ? ದುಬೈನಲ್ಲಿ ಎರಡು ವರ್ಷಕ್ಕೆ ವೀಸಾ ಪಡೆದಿದ್ಲು ಸ್ಯಾಂಡಲ್ವುಡ್ ನಟಿ. ಎಂಬತ್ಮೂರು ಲಕ್ಷ ರೂಪಾಯಿ ನೀಡಿ ಎರಡು ವರ್ಷಗಳ ರೆಸಿಡೆಂಟ್ ವೀಸಾ ಪಡೆದಿದ್ಲು. ಎಂಬತ್ಮೂರು ಲಕ್ಷ ಹಣವನ್ನ ನೀಡಿ ಎರಡು ವರ್ಷಗಳ ರೆಸಿಡೆಂಟ್ ವೀಸಾ ಇದು. ಮೂರು ಸಾವಿರದ ಐನೂರು ದಿರಂ ನೀಡಿ ಎರಡು ವರ್ಷಗಳ ಕಾಲಕ್ಕೆ ರೆಸಿಡೆನ್ಸ್ ವೀಸಾ ಪಡ್ಕೊಂಡಿದ್ಲು. ಎರಡು ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಹೋಗಿ ಬರೋದಕ್ಕೆ ಆಕೆಗೆ ಅವಕಾಶ ಇತ್ತು. ಡಿಆರ್ಐ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಯನ್ನ ರನ್ಯಾ ರಾವ್ ಬಿಚ್ಚಿಟ್ಟಿದ್ದಾಳೆ. ಎರಡು ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಈಕೆ ದುಬೈಗೆ ಹೋಗಿ ಬರ್ಬೋದು. ಕಳೆದ ಹದಿನೈದು ದಿನದಲ್ಲೇ ನಾಲ್ಕು ಬಾರಿ ಹೋಗಿದ್ದಾಳೆ. ಇನ್ನು ಎರಡು ವರ್ಷದಲ್ಲಿ ಎಷ್ಟು ಸಲ ಈಕೆ ದುಬೈಗೆ ಹೋಗಿ ಬರ್ತಾ ಇದ್ಲು, ಎಷ್ಟು ಚಿನ್ನದ ಸ್ಮಗ್ಲಿಂಗ್ ಅನ್ನ ಹಾಗಾದ್ರೆ ನಡೆಸೋ ಪ್ಲಾನ್ ಅನ್ನ ಇಟ್ಕೊಂಡಿದ್ಲು ಈಕೆ. ಈ ಬಗ್ಗೆ ಡಿಆರ್ಐ ವಿಚಾರಣೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಯನ್ನ ಈಕೆ ಬಾಯ್ಬಿಟ್ಟಿದ್ದಾಳೆ. ಎಂಬತ್ಮೂರು ಲಕ್ಷ ಹಣ ನೀಡಿ ಎರಡು ವರ್ಷಕ್ಕೆ ವೀಸಾ ಪಡ್ಕೊಂಡಿದ್ಲು, ದುಬೈ ವೀಸಾ.
ಭಾರೀ ಪ್ರಮಾಣದ ಗೋಲ್ಡ್ ಸ್ಮಗ್ಲಿಂಗ್ ಪ್ಲಾನ್ ಮಾಡಿದ್ಲಾ ಹಾಗಾದ್ರೆ ರನ್ಯಾ? ಹೇಳೋರ್ ಕೇಳೋರ್ ಯಾರೂ ಇಲ್ಲ, ಏರ್ಪೋರ್ಟ್ ನಲ್ಲಿ ಯಾರೂ ತನ್ನನ್ನ ಹಿಡಿದು ನಿಲ್ಸೋದಿಲ್ಲ ಅನ್ನೋ ಅತಿಯಾದ ಕಾನ್ಫಿಡೆನ್ಸ್ ಈಕೆಗಿತ್ತು. ಬಹಳ ಸಲೀಸಾಗಿ ಸ್ಮಗ್ಲಿಂಗ್ ನಡೀತಾ ಇತ್ತು. ಯಾಕಂದ್ರೆ ಯಾವುದೇ ಚೆಕಿಂಗ್ ಇಲ್ಲದೆ ಈಕೆ ಏರ್ಪೋರ್ಟ್ ನಿಂದ ಆರಾಮಾಗಿ ಹೊರಗಡೆ ಬರ್ತಾ ಇದ್ಲು. ಸೆಕ್ಯೂರಿಟಿ ಚೆಕ್ ಅನ್ನೋದೇ ಬಹಳ ದೊಡ್ಡ ತಲೆನೋವು ಏರ್ಪೋರ್ಟ್ ನಲ್ಲಿ. ಆದ್ರೆ ಈಕೆಗೆ ಆ ತಲೆನೋವೇ ಇಲ್ಲ. ಆರಾಮಾಗಿ ಎಂಟ್ರಿ ಎಕ್ಸಿಟ್ ಅನ್ನ ಪಡ್ಕೊಂಡು ಬರ್ತಾ ಇದ್ಲು. ಆ ಕಾರಣಕ್ಕಾಗಿ ದುಬೈನಲ್ಲಿ ಎರಡು ವರ್ಷಕ್ಕೆ ವೀಸಾ ಪಡೆದಿದ್ಲು. ಈ ವೀಸಾ ಇದ್ದಿದ್ದಕ್ಕೆ ಎರಡು ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಹೋಗಿ ಬರೋದಕ್ಕೆ ಅವಕಾಶ ಇತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.